ಹೇಗಿತ್ತು ಆಫ್ಲೈನ್ ಕ್ಲಾಸ್? ಯಾರಾದ್ರೂ ಅಟೆಂಡ್ ಆಗಿದ್ರಾ? So lot of people enjoyed the session. Thank you very much. So ಒಂದು ವಾರ ಹೇಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ, ತುಂಬಾ ಅದ್ಭುತವಾಗಿತ್ತು. ಸೊ ಸುಮಾರು ಜನ ಸುಮಾರು ಕಡೆಯಿಂದ ಆಲ್ಮೋಸ್ಟ್ 300 ಜನ ಪಾರ್ಟಿಸಿಪೆಂಟ್ಸ್ ಅಕ್ರಾಸ್ ಕರ್ನಾಟಕ ಅಂಡ್ ಆಂಧ್ರದಿಂದ ಬಂದಿದ್ರು. So excellent. Yes, Karthik Joshi.
Sir, ಮನೆಗೆ ಬಂದ ತಕ್ಷಣನೇ ಪೇಷಂಟ್ಸ್ ಟ್ರೀಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ ಆಗಿದೆ ಸರ್. ಫಸ್ಟ್ ಮನೆಗೆ ಬಂದ್ ಒಂದ್ ತಾಸಾಗಿಲ್ಲ ಸರ್, ಆಗ್ಲಿ ಅಂತ ನೀವು ಒಬ್ರ ಅಜ್ಜಿಗೆ ನೀ ಪೇನ್ ಅಂತ ಹೇಳಿ, ಆಮೇಲೆ ಅವ್ರ ಸೊಸೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ಅಂಡ್ ಅಜ್ಜಿ ಆಲ್ರೆಡಿ ರಿಸಲ್ಟ್ಸು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್.
ಸೊ ಈ ಒನ್ ವೀಕ್ ಹೇಗಿತ್ತು?
Super sir. ಒಂದ್ ರೀತಿ ಪೂರ್ತಿ ಎಲ್ಲಾ ನನ್ ಬಗ್ಗೆ ತಿಳ್ಕೊಂಡಂಗಾಯ್ತು.
ಸೂಪರ್.
ಒಂದ್ ರೀತಿ ನೇಚರ್ ನನಗೆ ಇಂಟ್ರೊಡ್ಯೂಸ್ ಆಗ್ತಾ ಇದೆ ಅಂತ ನನಗೆ ಆಗೈತೆ ಸರ್. ಎಲ್ಲಾನು ಬಹಳ ಚೆನ್ನಾಗಿತ್ತು ಸರ್. ಅದರಲ್ಲಿ ಒಂದೊಂದು ಇಂಜಿನಿಯರ್ ಇದ್ರ ನಾನು.
ಕಾರ್ತಿಕ್ ಜೋಶಿ ಅಲ್ವಾ? ಕಾರ್ತಿಕ್ ಜೋಶಿ ಅಲ್ವಾ?
ಹಾ ಸರ್, ಹೌದು ಸರ್.
ನಿನ್ನ ಎಜುಕೇಶನ್ ಏನಾಗಿದೆಪ್ಪ?
ಇಂಜಿನಿಯರಿಂಗ್ ಜಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ ಸರ್ ನಾನು.
ಇಂಜಿನಿಯರಿಂಗ್ M.Tech ಆಗಿದೆನಾ?
ಇಲ್ಲ ಸರ್, BE complete ಆಗಿದೆ ಸರ್ ಈಗ.
BE complete ಆಗಿದೆ.
Computer science sir.
Computer science. You are searching for job?
ಹಾ ಸರ್.
ಓಕೆ, ನಾನು ಹೇಳ್ತಾ ಇದ್ದೀನಿ ಕೇಳು, ಯಾವ ಜಾಬು ಹುಡುಕ್ಬೇಡ.
ಹಾ ಸರ್.
ಇನ್ನೂ ಒಂದು 2-3 ವಾರದೊಳಗಡೆ ಒಂದು ನಾಡಿ ಡಿವೈಸ್ ಕೊಡ್ತೀನಿ.
ಹಾ ಸರ್. Okay sir.
ನೀಟಾಗಿ pulse diagnosis ಮಾಡಿ ಟ್ರೀಟ್ಮೆಂಟ್ ಕೊಡು.
Okay sir.
ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರು, MNC ಕಂಪ್ನಿಗೆ ಹೋದ್ರು, you may get around 20, 30,000, 40,000 salary. But TEM power ಹೇಗಿದೆ ಅಂತಂದರೆ, ವಿತ್ ನಾಡೀಶ್ವರ ನೀವು ದಿವ್ಸಕ್ಕೊಂದು 50 ಪೇಷಂಟ್ ನೋಡ್ಬೋದು. So 50, even 200 patients you can check.
Yes sir.
So already ನಮ್ಮ ಸ್ಟೂಡೆಂಟ್ಸು ವಿನೋದು, ಶಂಕರು, ಗಂಗಾಧರ್, ಭೂಮಿಕಾ, ಮತ್ತು ದೀಕ್ಷಾ, ಸೊ ಒಬ್ಬೊಬ್ಬರು 100, 150 ಪೇಷಂಟ್ ನೋಡ್ತಿದ್ದಾರೆ ಇನ್ ಎ ಡೇ.
Yes.
ಸೊ ಡೆಫಿನೆಟ್ ಆಗಿ there is a great future for all healers. ಇವತ್ತು ಯಾರೆಲ್ಲ ಈ ಒಂದು ವರ್ಕ್ಶಾಪ್ ಜಾಯಿನ್ ಆಗ್ತಾ ಇದ್ದೀರೋ, the series of lecturer ಇರುತ್ತೆ pulse diagnosis ಮೇಲೆ. Definitely you can create your own venture. ಇದೊಂದು ಅದ್ಭುತವಾದ ಒಂದು ಅವಕಾಶ ತಮ್ಮೆಲ್ರಿಗೂ. ನಿಮ್ಮ ಮನೇಲೇ ಕೂತ್ಕೊಂಡು ನೀವು ಟ್ರೀಟ್ಮೆಂಟ್ ಕೊಡ್ಬೋದು. ಇನ್ನೂ ಎಷ್ಟು ಅದ್ಭುತ ಅಂದರೆ, ಅಲಾಂಗ್ ವಿತ್ TEM and ನಾಡೀಶ್ವರ, ಅವ್ರದ್ದು ಸಿಂಪ್ಟಮ್ಸ್ ಕೇಳಿನೇ ನೀವು ಪಾಯಿಂಟ್ ಕಳಿಸ್ಬೋದು. ಅವ್ರ ಟಂಗ್ ಡಯಾಗ್ನೋಸಿಸ್, ಟಂಗ್ ಇಮೇಜ್ ತಗೊಂಡು, ನಾಡೀಶ್ವರ ರಿಪೋರ್ಟ್ ತಗೊಂಡು, ಈ ಪಾಯಿಂಟ್ ವರ್ಕ್ ಆಗುತ್ತೆ, ಈ ಪಾಯಿಂಟ್ ವರ್ಕ್ ಆಗಲ್ಲ ಅಂತ ನೀವು ಕಳಿಸ್ಬೋದು.